ನಾರಾಯಣೇ ನಮಸ್ತುತೆ. ವಕ್ರತುಂಡಃ ಮಹಾಕಾಯ ಸೂರ್ಯಕೋಟಿ ಸಮರ್ಪಯಾಮಿ. ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯಸ್ವ ಸರ್ವದಾ. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜನಂ ಪ್ರಸನ್ನವದನ ಧ್ಯಾಯತೆ ಸರ್ವ ವಿಘ್ನೋಪಹ ಶಾಂತಿ ಶಾಂತಿ ಶಾಂತಿ. ಅಲ್ಲಿಡು ಅಕ್ಷತ ಹಾಕು. ಸೂತರನ್ನುತ್ತಾರೆ. ಆಮೇಲೆ ಮತ್ತೆ ಈ ವ್ರತವನ್ನು ಪೂರ್ವದಲ್ಲಿ ಯಾರು ಮಾಡಿದರೆಂಬುದು ವ್ರತವನ್ನು ಹೇಳುತ್ತೇನೆ ಕೇಳಿರಿ. ಕಾಶಿ ಪಟ್ಟಣದಲ್ಲಿ ಅತಿ ದರಿದ್ರನಾದ ಒಬ್ಬ ಬ್ರಾಹ್ಮಣನಿದ್ದನು. ಆತನು ಹಸಿವೆ ನೀರಡಿಕೆಯಿಂದ ಪೀಡಿತನಾಗಿ ನಿತ್ಯವೂ ಭೂಮಿಯಲ್ಲಿ ಸಂಚರಿಸುತ್ತಿದ್ದನು. ದಾರಿದ್ರ್ಯದಿಂದ ಅತಿ ದುಃಖಿತನಾದ ಬ್ರಾಹ್ಮಣನನ್ನು ನೋಡಿ ಬ್ರಾಹ್ಮಣರಲ್ಲಿ ಅಂತಃಕರಣವುಳ್ಳ ಭಗವಂತನು ವೃದ್ಧ ಬ್ರಾಹ್ಮಣ ರೂಪವನ್ನು ಧರಿಸಿ ಆತನ ಹತ್ತಿರ ಬಂದು ಆ ಬ್ರಾಹ್ಮಣನಿಗೆ ಕೇಳುತ್ತಾನೆ, ಹೇ ಬ್ರಾಹ್ಮಣನೇ, ನೀನು ನಿತ್ಯದಲ್ಲಿ ದುಃಖಿತನಾಗಿ ಭೂಮಿಯಲ್ಲಿ ಸಂಚರಿಸುವ ಕಾರಣವೇನು? ಇದರ ಕಾರಣಗಳೆಲ್ಲ ನಾನು ಕೇಳೋದಕ್ಕಾಗಿ ಇಚ್ಛಿಸುತ್ತೇನೆ ಹೇಳೇನಲು. ಬ್ರಾಹ್ಮಣನು ಅನ್ನುತ್ತಾನೆ, ಹೇ ಪ್ರಭೋ, ನಾನು ಬ್ರಾಹ್ಮಣನಿದ್ದುದು ಅತಿ ದರಿದ್ರನು, ಹೊಟ್ಟೆ ತುಂಬಿಕೊಳ್ಳುವುದಕ್ಕಾಗಿ ಭಿಕ್ಷೆಯನ್ನು ಬೇಡುತ್ತಾ ಭೂಮಿ ಮೇಲೆ ಹೀಗೆ ಸಂಚರಿಸುತ್ತೇನೆ. ಈ ನನ್ನ ದಾರಿದ್ರ್ಯ ನಾಶವಾಗುವಂತಹ ಉಪಾಯವನ್ನು ನೀನು ಬಲ್ಲವನಾಗಿದ್ದರೆ ನನ್ನ ಮೇಲಿನ ಅಂತಃಕರಣದಿಂದ ಹೇಳೆನಲು. ಆ ವೃದ್ಧ ಬ್ರಾಹ್ಮಣ ರೂಪ ಧರಿಸಿದ ನಾರಾಯಣನು ಅನ್ನುತ್ತಾನೆ, ಕೆಲವು ಬ್ರಾಹ್ಮಣನೇ, ಶ್ರೀ ಸತ್ಯನಾರಾಯಣನೆಂಬ ಶ್ರೀ ವಿಷ್ಣು ಮನಸ್ಸಿನಲ್ಲಿ ಅಪೇಕ್ಷಿಸಿದ ಫಲಗಳನ್ನು ಕೊಡುತ್ತಾನೆ. ನೀನು ಆತನ ಪೂಜೆಯನ್ನು ಮಾಡು. ಈ ಸತ್ಯನಾರಾಯಣ ವ್ರತವನ್ನು ಮಾಡುವುದರಿಂದ ಮನುಷ್ಯನು ತತ್ಕಾಲದಲ್ಲಿ ಎಲ್ಲ ದುಃಖಗಳಿಂದ ಮುಕ್ತನಾಗುತ್ತಾನೆ. ಹೀಗೆ ಹೇಳಿ ಆ ವ್ರತದ ವಿಧಾನವನ್ನಾದರೂ ಆ ಬ್ರಾಹ್ಮಣನಿಗೆ ಚೆನ್ನಾಗಿ ತಿಳಿಸಿ ವೃದ್ಧ ಬ್ರಾಹ್ಮಣ ರೂಪವನ್ನು ಧರಿಸಿ ಶ್ರೀ ಸತ್ಯನಾರಾಯಣ ಅಲ್ಲೇ ಅದೃಶ್ಯನಾದನು. ಹಾಗೆ ವೃದ್ಧ ಬ್ರಾಹ್ಮಣ ಹೇಳಿದಂತಹ ವ್ರತವನ್ನು ನಾನು ಮಾಡುವೆನು ಎಂದು ಬ್ರಾಹ್ಮಣನು ಮನಸ ನಿಶ್ಚಯಿಸಿದನು. ಈ ಚಿಂತೆಯಿಂದ ಅವನ ಆತನಿಗೆ ರಾತ್ರಿ ಕಾಲದಲ್ಲಿ ನಿದ್ದೆ ಸಹ ಬರಲಿಲ್ಲ. ಇದರಿಂದ ಆತನು ಪ್ರಾತಃ ಕಾಲದಲ್ಲಿ ಎದ್ದು ಈ ಹೊತ್ತು ನಾನು ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುವುದು ನಿಶ್ಚಯವೆಂದು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿ ಭಿಕ್ಷೆಗಾಗಿ ಹೋದನು. ಆ ದಿವಸ ಆತನಿಗೆ ಪ್ರತಿ ದಿವಸದಲ್ಲಿ ಸಿಗುವ ದ್ರವ್ಯಕ್ಕಿಂತಲೂ ಹೆಚ್ಚು ದ್ರವ್ಯ ಸಿಗಲು ಸಂತೋಷದಿಂದ ಅದೇ ದ್ರವ್ಯವನ್ನು ವೆಚ್ಚ ಮಾಡಿ ತನ್ನ ಬಂಧು ಜನರಿಂದ ಕೂಡಿಕೊಂಡು ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಿದನು. ಆ ವ್ರತ ಪ್ರಭಾವದಿಂದ ಆ ಬ್ರಾಹ್ಮಣ ಶ್ರೇಷ್ಠವಾದ ದುಃಖವೆಲ್ಲ ನಾಶ ಹೊಂದಿತು. ಅವನು ಧನದಾನದಿಂದ ಐಶ್ವರ್ಯದಿಂದ ಸಮೃದ್ಧನಾದನು. ಆ ದಿನವನ್ನು ಆರಂಭಿಸಿ ಆ ಉತ್ತಮ ಬ್ರಾಹ್ಮಣರು ಪ್ರತಿಯೊಂದು ತಿಂಗಳಲ್ಲಿ ಶ್ರೀ ಸತ್ಯನಾರಾಯಣ ವ್ರತ ಮಾಡಿ ಎಲ್ಲ ಪಾಪಗಳಿಂದ ಮುಕ್ತನಾಗಿ ದುರ್ಬಲವಾದ ಮೋಕ್ಷವನ್ನು ಹೊಂದಿದನು. ಹೇ ನಾರದನೇ, ಈ ವ್ರತವು ಭೂಲೋಕದಲ್ಲಿ ಮಾಡಿದ ಮನುಷ್ಯನು ಎಲ್ಲ ದುಃಖಗಳಿಂದ ಮುಕ್ತನಾಗುವನು. ಹೀಗೆ ದಯಾಳವಾದ ಶ್ರೀಮನ್ನಾರಾಯಣನು ನಾರದರಿಗೆ ಹೇಳಿದ್ದನು. ನಿಮ್ಮ ಮುಂದೆ ಹೇಳಿದ್ದೇನು? ಋಷಿಗಳಿದೆ, ನಿಮಗೆ ಇನ್ನೇನು ಹೇಳಲಿ ಎಂದು ಕೇಳಿದನು ಕೇಳಲಾರಂಭಿಸಿದರು. ಋಷಿಗಳು ಅನ್ನುತ್ತಾರೆ, ಆ ಬ್ರಾಹ್ಮಣ ಮುಖದಿಂದ ಆ ವ್ರತ ಪ್ರಭಾವ ಮತ್ತು ಯಾರು ಯಾರು ಕೇಳಿದರು, ಈ ವ್ರತವು ಭೂಮಿಯಲ್ಲಿ ಹೇಗೆ ಪ್ರಸಿದ್ಧಿಯನ್ನು ಹೊಂದಿತು, ಇದನ್ನೆಲ್ಲ ನಮ್ಮ ಮುಂದೆ ಹೇಳೇನಲು ಕೇಳಬೇಕೆಂಬ ಇಚ್ಛೆ ಬಲವಾಗಿದೆ, ಶ್ರದ್ಧೆ ಹೆಚ್ಚುತ್ತಿದೆ. ಹೀಗೆ ಋಷಿಗಳ ಮಾತನ್ನೇ ಕೇಳಿ ಸೂತರು ಅನ್ನುತ್ತಾರೆ, ಋಷಿಗಳಿರ, ಈ ವ್ರತವು ಭೂಮಿಯಲ್ಲಿ ಮತ್ತು ಯಾರು ಮಾಡಿದರೆಂಬುದು ಹೇಳುತ್ತೇನೆ ಕೇಳಿರಿ. ಒಂದು ದಿನ ಆ ಬ್ರಾಹ್ಮಣ ತನ್ನ ಐಶ್ವರ್ಯಾನುಸಾರವಾಗಿ ಬಾಂಧವರಿಂದಲೂ ಸ್ವಜನರಿಂದ ಕೂಡಿಕೊಂಡು ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿರಲು ಅದೇ ಸಮಯದಲ್ಲಿ ಒಬ್ಬ ಕಟ್ಟಿಗೆ ಹೊರೆಯನ್ನು ಮಾರುವವನು ಬಂದು ಹೊರೆಗೆ ಕಟ್ಟಿಗೆ ಹೊರೆಯನ್ನು ಇಟ್ಟು ನೀರಡಿಕೆಯಿಂದ ಪೀಡಿತನಾಗಿ ಆ ಬ್ರಾಹ್ಮಣನ ಮನೆಯಲ್ಲಿ ಹೋಗಿ ಆತನು ಮಾಡುತ್ತಿರುವಂತಹ ಶ್ರೀ ಸತ್ಯನಾರಾಯಣ ವ್ರತವನ್ನು ನೋಡಿ ಆತನಿಗೆ ನಮಸ್ಕರಿಸಿ, ಬ್ರಾಹ್ಮಣನೇ, ನೀನು ಏನು ಮಾಡಲಾರಂಭಿಸಿದಿ ಮತ್ತು ಇದನ್ನು ಮಾಡುವುದರಿಂದ ಏನು ಫಲ ಬರುವುದು? ಇದನ್ನೆಲ್ಲ ನನ್ನ ಮುಂದೆ ಸವಿಸ್ತರವಾಗಿ ಹೇಳಿ ಎಂದು ಕೇಳಲು ಬ್ರಾಹ್ಮಣನ ಅನ್ನುತ್ತಾನೆ, ಎಲೈ ಕಟ್ಟಿಗೆ ಮಾರುವವನೇ, ಎಲ್ಲರ ಮನ ವ್ರತವನ್ನು ಪೂರ್ಣ ಮಾಡಿಕೊಡುವಂತಹ ಶ್ರೀ ಸತ್ಯನಾರಾಯಣ ವ್ರತವನ್ನು ನಾನು ಮಾಡುತ್ತೇನೆ. ಈ ವ್ರತದ ಪ್ರಭಾವದಿಂದಲೇ ಧನದಾನ ಆದಿ ಐಶ್ವರ್ಯವು ನಿನಗೆ ನನಗೆ ಪ್ರಾಪ್ತವಾಗಿರುತ್ತದೆ ಎಂದು ಹೇಳಲು ಆ ಕಟ್ಟಿಗೆ ಮಾರುವವನು ಬ್ರಾಹ್ಮಣನ ಮುಖದಿಂದ ಆ ವೃತದ ವಿಧಾನವೆಲ್ಲ ತಿಳಿದುಕೊಂಡು ಸಂತೋಷದಿಂದ ಶ್ರೀ ಸತ್ಯನಾರಾಯಣ ಪ್ರಸಾದವನ್ನು ಭಕ್ಷಿಸಿ ನೀರನ್ನು ಕುಡಿದು ಊಟ ಊಟವನ್ನು ಮಾಡಿ ತನ್ನ ಊರಿಗೆ ಹೋದನು. ಅನಂತರ ಕಾಷ್ಟಕ್ಷೇತ್ರನು ಶ್ರೀ ಸತ್ಯನಾರಾಯಣನ ಕುರಿತು ಹೀಗೆ ಪ್ರಾರ್ಥಿಸಿದ ಏನೆಂದರೆ, ಈ ಹೊತ್ತು ಊರಲ್ಲಿ ಕಟ್ಟಿಗೆ ಹೊರೆಯನ್ನು ಮಾರುವುದರಿಂದ ನನಗೆ ಏನು ದ್ರವ್ಯ ಸಿಗೋದು? ಆ ದ್ರವ್ಯದಿಂದ ನಾನು ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುವನೆಂದು ಮನಸ ನಿಶ್ಚಯ ಮಾಡಿ ಕೂಡಲೇ ಕಟ್ಟಿಗೆ ಹೊರೆಯನ್ನು ತನ್ನ ತಲೆ ಮೇಲೆ ಹೊತ್ತುಕೊಂಡವನಾಗಿ ದನಿಕರಿರುವ ಓಣಿಯಲ್ಲಿ ಹೋಗಿ ಮಾರಲು ಆ ದಿನ ಆತನಿಗೆ ದಿನಕ್ಕಿಂತ ಎರಡು ಪಾಲು ಹೆಚ್ಚು ದ್ರವ್ಯ ಸಿಕ್ಕಿತು. ಆದ್ದರಿಂದ ಅವನು ಸಂತುಷ್ಟನಾಗಿ ಬಾಳೆಹಣ್ಣು, ತುಪ್ಪ, ಸಕ್ಕರೆಯ ಹಾಲು, ಗೋಧಿ, ಸಜ್ಜಿಗೆ ಇವುಗಳನ್ನು ತೆಗೆದುಕೊಂಡು ಸಪಾತ ಮಾಡಿ ಎಲ್ಲವನ್ನೂ ಒಂದು ಕಡೆಯಲ್ಲಿ ಕೂಡಿಸಿ ಮನೆಗೆ ಹೋಗಿ ತನ್ನ ಬಂಧು ಜನರಿಂದ ಕೂಡಿ ವಿಧಿಪೂರ್ವಕವಾಗಿ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಿದ. ಆ ವ್ರತ ಪ್ರಭಾವದಿಂದ ಐಶ್ವರ್ಯ, ಮಕ್ಕಳು ಇವುಗಳಿಂದ ಯುಕ್ತನಾಗಿ ಲೋಕದಲ್ಲಿ ಪೂರ್ಣ ಸೌಖ್ಯವನ್ನು ಅನುಭವಿಸಿ ಅನಂತರ ಸತ್ಯಪುರಕ್ಕೆ ಹೋದನು. ಹೀಗೆ ಶ್ರೀ ಸ್ಕಂದೆ ಪೂರ್ಣೋಕ್ತ ರೇವೆ ಖಂಡದಲ್ಲಿ ಹೇಳಿರುವ ಶ್ರೀ ಸತ್ಯನಾರಾಯಣ ಕಥೆಯಲ್ಲಿ ಎರಡನೇ ಅಧ್ಯಾಯ ಮುಗಿದದ್ದು. ಕರ್ಪೂರ.
ಕರೆಕ್ಟ್ ಹೋದ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಿಕೆ ಗೌರಿ ನಾರಾಯಣೇ ನಮಸ್ತುತೆ.
ಪುಟ್ಟಿ, ಎಣ್ಣೆ ಹಾಕ್ಬೇಕು. ಎಣ್ಣೆ ಹಾಕಂದೇವು.
ಎಣ್ಣೆ ಹಾಕು.
ವಕ್ರತುಂಡಾಹ ಮಹಾಕಾರ್ಯ ಸೂರ್ಯಕೋಟಿ ಸಮರ್ಪಯಾಮಿ. ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯಸ್ವ ಸರ್ವದಾ. ಯಾ ಫಲೇರಾ ಫಲ ಪುಷ್ಪಾಣಿ ಬೃಹಸ್ಪತಿ ಮುಂಜುವಸ್ತು ತಾನಿ ತಾನಿ ವಿನಶ್ಯಂತು ಪ್ರದಕ್ಷಿಣೆ ನಮಸ್ಕಾರಂ ಸಮರ್ಪಯಾಮಿ. ಒಂದು ತೆಂಗಿನಕಾಯಿ ಕೊಡ್ರಿ ಒರಿಲಿ.
ಮತ್ತು ನನಗೆ ಹೊರಗೆ ಇಟ್ಟು ನೋಡು, ಸುಂದ ಸುಂದರ ಇಲ್ಲ ನೋಡು.
ನೀರು ಎದುರಾಗಿ ಹಿಡಿತಿ ಇಲ್ಲ ಅಭಿಷೇಕದಾಗ ಇಡಿ, ಚಲೋ ಇದ್ದು ಒಂದು ಅಭಿಷೇಕದಾಗ ಇಡಿ.
ಒಂಚೂರು ನೀರು.
ಆ ಬಟ್ಲ ಕೊಡು.
ಬೆಳ್ಳಿ ಕೊಡು.
ಯಾ ಫಲೇ ಯಾ ಫಲ ಪುಷ್ಪಾಣಿ ಬೃಹಸ್ಪತಿ ಮುಂಜುವಸ್ತು ತಾನಿ ತಾನಿ ವಿನಶ್ಯಂತು ಪ್ರದಕ್ಷಿಣೆ ನಮಸ್ಕಾರಂ ಸಮರ್ಪಯಾಮಿ.
ಸೂತರು ಅನ್ನುತ್ತಾರೆ.
ಒಂದು ಬಟ್ಲ ತಗೋ, ಬಟ್ಲಲ್ಲಿ ಹಂಗೆ ಹಾಕ್ಬಿಡು.
ಋಷಿಗಳಿರ ಮತ್ತು ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿರಿ.
ಹ್ಞೂ, ಅದ್ರಲ್ಲೇ ಹಾಕು.
ಪೂರ್ವದಲ್ಲಿ ಉಲ್ಕಾಮುಖನೆಂಬ ಒಬ್ಬ ರಾಜನಿದ್ದನು. ಅವನು ಇಂದ್ರಿಯಗಳು ಯಾವತ್ತೂ ತನ್ನ ಸ್ವಾಧೀನದಲ್ಲಿಟ್ಟುಕೊಂಡು ಸ್ವಾಧೀನದಲ್ಲಿ ಇಟ್ಟುಕೊಡುವಂಥವನು ಮತ್ತು ಸತ್ಯವಾದ ಮಾತುಗಳನ್ನು ಆಡುವನು. ಆದ ಆ ರಾಜನು ನಿತ್ಯ ದೇವಾಲಯಕ್ಕೆ ಹೋಗಿ ಅಲ್ಲಿರುವಂತಹ ಬ್ರಾಹ್ಮಣರಿಗೆ ದ್ರವ್ಯದಾನ ಕೊಟ್ಟು ಅವರನ್ನು ಸಂತೋಷಪಡಿಸುತ್ತಿದ್ದನು. ಈ ಉಲ್ಕಾಮುಖ ರಾಜನು ಕಮಲದಂತೆ ಮುಖವುಳ್ಳ ಪ್ರಮುಖ ಎಂದ ತನ್ನ ಹೆಂಡತಿಯಿಂದ ಕೂಡಿಕೊಂಡು ಭದ್ರಶಿಲಾ ಎಂಬ ನದಿಯ ದಂಡೆಯಲ್ಲಿ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದನು. ಅದೇ ಸಮಯದಲ್ಲಿ ಒಬ್ಬ ಸಾಧುವು ನಾವಿನಲ್ಲಿ ಬಹಳ ದ್ರವ್ಯ ತುಂಬಿ ವ್ಯಾಪಾರಕ್ಕಾಗಿ ಒಂದು ಅಲ್ಲೇ ನದಿಯ ದಂಡೆಯಲ್ಲಿ ವ್ರತವನ್ನು ಮಾಡುತ್ತಾ ಕುಳಿತಿರುವ ರಾಜನನ್ನು ನೋಡಿ ತನ್ನ ತನ್ನ ನಾವನ್ನು ಅಲ್ಲೇ ನಿಲ್ಲಿಸಿ ತಾನು ರಾಜನ ಕಡೆಗೆ ಹೋಗಿ ಆತನಿಗೆ ನಮಸ್ಕರಿಸಿ ವಿನಯದಿಂದ ಪ್ರಶ್ನೆ ಮಾಡಿದ. ಏನೆಂದರೆ, ರಾಜನೇ, ಇಂತಹ ಭಕ್ತಿಯುಕ್ತವಾದ ಮನಸ್ಸಿನಿಂದ ನೀನು ಏನು ಮಾಡುವೆ? ಇದನ್ನು ಕೇಳೋದಕ್ಕಾಗಿ ಇಚ್ಛಿಸುತ್ತೇನೆ, ನನ್ನ ಮುಂದೆ ಹೇಳೇನಲು. ರಾಜನು, ಎಲ್ಲೋ ಸಾಧು, ನಾನು ಪೂರ್ಣ ಐಶ್ವರ್ಯದಿಂದ ಶ್ರೀ ಸತ್ಯನಾರಾಯಣನನ್ನು ಸಂತಾನ ಆದಿ ಐಶ್ವರ್ಯ ಪ್ರಾಪ್ತಿ ಕಾಮನೆಯಿಂದ ಪೂಜಿಸುತ್ತಿರುವೆ. ಆ ಮಾತು ಕೇಳಿ ಸಾಧು, ಎಲ್ಲೋ ರಾಜನ್, ಈ ವ್ರತವು ಹೇಗೆ ಮಾಡಬೇಕೆಂದು ಸವಿಸ್ತರವಾಗಿ ನನ್ನ ಮುಂದೆ ಹೇಳು. ನನಗಾದರೂ ಸಂತತಿ ಇಲ್ಲ, ಈ ವ್ರತದಿಂದ ಸಂತತಿಯಾಗತಕ್ಕದ್ದು ನಿಜವಾದರೆ ನಾನಾದರೂ ಈ ವ್ರತವನ್ನು ಮಾಡುತ್ತೇನೆಂದು ಹೇಳಿ ರಾಜನ ಮುಖದಿಂದ ವ್ರತದ ವಿಧಾನವೆಲ್ಲ ಸವಿಸ್ತರವಾಗಿ ತಿಳಿದುಕೊಂಡು ಕೂಡಲೇ ಸಂತೋಷದಿಂದ ವ್ಯಾಪಾರವನ್ನು ಬಿಟ್ಟು ಹೊರಟು ತನ್ನ ಮನೆಗೆ ಬಂದು ತನ್ನ ಹೆಂಡತಿ ಮುಂದೆ ಸಂತತಿಯನ್ನು ಕೊಡುವಂಥ ಆ ವ್ರತವನ್ನು ತಿಳಿಸಿ, ಶ್ರೀಯೇ, ನನಗೆ ಸಂತತಿಯಾದ ನಂತರ ನಾನಾದರೂ ಈ ವ್ರತವನ್ನು ಮಾಡುವೆನು ಎಂದು ಹೇಳಿ ಹೋದ ನಂತರ ಆತನ ಹೆಂಡತಿಯ ಹೆಂಡತಿಯಾದ ಲೀಲಾವತಿಯು ಒಂದು ದಿನ ಪತಿಯಿಂದ ಕೂಡಿಕೊಂಡು ಸಂತೋಷದಿಂದ ಇರುತ್ತಿರಲು ಶ್ರೀ ಸತ್ಯನಾರಾಯಣ ಅನುಗ್ರಹದಿಂದ ಗರ್ಭಿಣಿಯಾದಳು. ಹತ್ತನೇ ತಿಂಗಳ ಬರಲು ಕನ್ಯಾರತ್ನ ಹುಟ್ಟಿತು. ಆ ಕನ್ನಿಕೆಯು ಶುಕ್ಲ ಪಕ್ಷದ ಚಂದ್ರಮನಂತೆ ಬೆಳೆದಳು. ಆ ಕನ್ನಿಕೆಗೆ ಕಲಾವತಿ ಎಂದು ಹೆಸರಿಟ್ಟರು. ಕೆಲವು ದಿವಸಗಳು ಹೋದ ನಂತರ ಲೀಲಾವತಿಯು ತನ್ನ ಪತಿಯನ್ನು ಕುರಿತು, ಸ್ವಾಮಿಯೇ, ನೀವು ಪೂರ್ವದಲ್ಲಿ ಸಂಕಲ್ಪಿಸಿದ ವ್ರತವನ್ನು ಮಗಳು ಹುಟ್ಟಿ ಇಷ್ಟು ದೊಡ್ಡವಳಾದರೂ ಇನ್ನುವರೆಗೆ ಮಾಡದಿರುವ ಕಾರಣವೇನೆಂದು ಕೇಳಲು ಆ ಮಾತಿಗೆ ಸಾಧು, ಸ್ತ್ರೀಯೇ, ಈ ನನ್ನ ಮಗಳ ಲಗ್ನದ ಕಾಲಕ್ಕೆ ಆ ವ್ರತವನ್ನು ನಾನು ಮಾಡುವನೆಂದು ಹೇಳಿದನು. ಹೀಗೆ ಹೆಂಡತಿಯನ್ನು ಸಮಾಧಾನ ಮಾಡಿ ತಾನು ತನ್ನ ಕಾರ್ಯದ ಮೂಲಕ ಪರವೂರಿಗೆ ಹೋದನು. ಕಲಾವತಿ ಎಂಬ ಕನಿಕೆಯಾದರೂ ತನ್ನ ತಂದೆಯ ಮನೆಯಲ್ಲಿ ದಿನೇ ದಿನೇ ಬೆಳೆಯುತ್ತಿದ್ದಳು. ಒಂದು ದಿವಸ ಸಾಧು ಊರಿನಲ್ಲಿ ತನ್ನ ಗೆಳತಿಯರಿಂದ ಕೂಡಿ ಆಡುತ್ತಿರುವ ತನ್ನ ಮಗಳನ್ನು ನೋಡಿ, ಇನ್ನು ನನ್ನ ಮಗಳು ಲಗ್ನಕ್ಕೆ ಯೋಗ್ಯಳಾಗಿರುವನೆಂದು ವಿಚಾರಿಸಿ ಕೂಡಲೇ ಒಬ್ಬ ದೂತನನ್ನು ಕರೆದು ತನ್ನ ನನ್ನ ಮಗಳ ಲಗ್ನಕ್ಕಾಗಿ ಯೋಗ್ಯಳಾದ ಉತ್ತಮವಾದ ವರವನ್ನು ವಿಚಾರಿಸಿಕೊಂಡು ಬಾ ಎಂದು ಆಜ್ಞಾಪಿಸಲು ಸಾಧುವಿನಿಂದ ಆಜ್ಞಾಪಿತನಾದ ದೂತನು ಅಲಿಯುತ್ತಾ ಅಲಿಯುತ್ತಾ ಕಾಂಚನ ಎಂಬ ಪಟ್ಟಣಕ್ಕೆ ಹೋಗು ಹೋದನು.
ಒಬ್ಬ ವಯಸ್ಸಿನ ಮಗನನ್ನು ನೋಡಿ ಆತನನ್ನು ಕರೆದುಕೊಂಡು ಬಂದು ಸಾಧುವಿಗೆ ತೋರಿಸಲು ಸಾಧು ಎಲ್ಲ ಗುಣಗಳಿಂದ ಪೂರ್ಣನೂ ಸುಂದರನೂ ಆದ ಆ ವಣಿಕ ಪುತ್ರನನ್ನು ನೋಡಿ ಸಂತೋಷದಿಂದ ಸಂತೋಷಯುಕ್ತ ಮನಸ್ಸಿನಿಂದ ತನ್ನ ಜ್ಞಾತಿಯಿಂದಲೂ ಮತ್ತು ಬಾಂಧವರಿಂದ ಯುಕ್ತನಾಗಿ ತನ್ನ ಮಗಳನ್ನು ವಿಧುಕ್ತ ಮಾರ್ಗದಿಂದ ಆ ವಣಿಕ ಪುತ್ರನಿಗೆ ವಿವಾಹ ಮಾಡಿಕೊಟ್ಟನು. ಮನೆಯಲ್ಲಿ ಭಾಗ್ಯವು ಹೆಚ್ಚುತ್ತಾ ನಡೆಯಲು ಐಶ್ವರ್ಯದ ಮದದಿಂದ ಸಾಧು ಮಗಳ ಯುವ ಕಾಲದಲ್ಲಿಯೂ ಸಹ ಶ್ರೀ ಸತ್ಯನಾರಾಯಣ ವ್ರತವು ಮರೆತೇ ಬಿಟ್ಟನು. ಆದ್ದರಿಂದ ಶ್ರೀ ಸತ್ಯನಾರಾಯಣನಿಗೆ ಸಿಟ್ಟು ಬಂದಿತು. ಮುಂದೆ ಕೆಲವು ಕಾಲದ ನಂತರ ತನ್ನ ವ್ಯವಹಾರದ ಕಾರ್ಯದಲ್ಲಿ ಅತಿ ಕುಶಲನಾದ ಸಾಧು ವ್ಯಾಪಾರ ಮಾಡೋದಕ್ಕಾಗಿ ತನ್ನ ಅಳಿಯನಿಂದ ಕೂಡಿ ಸಮುದ್ರ ತೀರದಲ್ಲಿರುವ ರತ್ನಾಸರ ಪಟ್ಟಣದಲ್ಲಿ ಹೋಗಿ ಕೆಲವು ದಿನಗಳವರೆಗೆ ವ್ಯಾಪಾರವನ್ನು ಮಾಡಿದನು. ಆಮೇಲೆ ಸಾಧು ಮತ್ತು ಅವನ ಅಳಿಯನು ಹೀಗೆ ಅವರಿಬ್ಬರು ಅಲ್ಲಿಂದ ಹೊರಟು ಅತಿ ಮನೋಹರವಾದ ಚಂದ್ರಕೇತು ಎಂಬ ರಾಜನ ರಾಜಧಾನಿಯಲ್ಲಿ ವ್ಯಾಪಾರ್ಥವಾಗಿ ಬಂದರು. ಅಷ್ಟರಲ್ಲಿ ಸಮರ್ಥನಾದ ಶ್ರೀ ಸತ್ಯನಾರಾಯಣನು ಸಮರ್ಥನಾದ ಶ್ರೀ ಸತ್ಯನಾರಾಯಣನು ತನ್ನ ಉದ್ದೇಶ ವೃತವು ಮಾಡುವುದಕ್ಕಾಗಿ ನಿಶ್ಚಯಿಸಿದ. ಈವರೆಗೂ ವೃತವು ಮಾಡದೇ ಇರುವುದರಿಂದ ತನ್ನ ಮಹತ್ವವನ್ನು ತೋರಿಸುವುದಕ್ಕೋಸ್ಕರ, ಸಾಧುವೇ, ನೀನು ಪ್ರತಿಜ್ಞಾ ಭ್ರಷ್ಟನಾದ ಪ್ರಯುಕ್ತ ಅತಿ ಭಯಂಕರವಾದ ಮತ್ತು ಕಠಿಣವಾಗಿ ಇದ್ದು ದುಃಖ ಸಮುದ್ರದಲ್ಲಿ ಬೀಳೆಂದು ಶಾಪ ಕೊಟ್ಟನು. ಮುಂದೆ ಕೆಲವು ದಿವಸಗಳ ನಂತರ ಒಂದು ದಿನ ಚಂದ್ರಕೇತು ರಾಜನಂತರ ಒಬ್ಬ ತುಡುಗರು ಕಳುವಿನಿಂದ ತೆಗೆದುಕೊಂಡು ಸಾಧು ಮತ್ತು ಸಾಧುವಿನ ಅಳಿಯನು ಇಬ್ಬರೂ ಕುಳಿತಿರುವ ಸ್ಥಳದಲ್ಲಿ ಬಂದನು. ಅಷ್ಟರಲ್ಲಿ ಆ ಕಳ್ಳನನ್ನು ಹಿಡಿದುದಕ್ಕಾಗಿ ಅವರ ಹಿಂದಿನಿಂದಲೇ ರಾಜ ರಾಜಭಟರು ಓಡುತ್ತಾ ಓಡುತ್ತಾ ಬರುತ್ತಿರಲು ಆ ತುಡುಗರು ಅಂಜಿ ಆ ರಾಜನ ದ್ರವ್ಯ ಅಲ್ಲಿಯೇ ಬಿಟ್ಟು ತಾನು ಶೀಘ್ರವಾಗಿ ಅಡಗಿಕೊಂಡನು. ರಾಜಭಟರು ಸಾಧುವಿನಿದ್ದ ಸ್ಥಳದಲ್ಲಿ ಬಂದು ಅವರ ಸಮೀಪದಲ್ಲಿಯೇ ಇಟ್ಟಿರುವಂತಹ ರಾಜದ್ರವ್ಯವನ್ನು ನೋಡಿ ಇವರೇ ತುಡುಗರೆಂದು ತಿಳಿದು ಕೂಡಲೇ ಆ ಇಬ್ಬರು ಅಂದರೆ ಸಾಧು ಮತ್ತು ಆತನ ಅಳಿಯನನ್ನು ಸೆರೆ ಹಿಡಿದು ರಾಜನ ಹತ್ತಿರಕ್ಕೆ ಒಯ್ದರು. ಒಯ್ದು ಸಂತೋಷದಿಂದ, ರಾಜನೇ, ಇಬ್ಬರು ತುಡುಗರನ್ನು ಹಿಡಿದುಕೊಂಡು ತಂದಿರುವೆವು, ಇವರಿಗೆ ಯಾವ ಶಿಕ್ಷೆಯನ್ನು ಮಾಡಬೇಕೆಂದು ಚೆನ್ನಾಗಿ ವಿಚಾರಿಸಿ ನೋಡಿ ನಮಗೆ ಅಪ್ಪಣೆಯನ್ನು ಕೊಡಬೇಕೆಂದು ಪ್ರಾರ್ಥಿಸಿದರು. ಬಳಿಕ ಅವರ ವಿಷಯಕ್ಕೆ ಏನು ವಿಚಾರ ಮಾಡದಲೇ ರಾಜಾಜ್ಞೆ ಮೇರೆಗೆ ಆ ಇಬ್ಬರು ಮಹಾ ಕಠಿಣವಾದ ದುರ್ಗದಲ್ಲಿರುವ ಒಂದು ಬಂದಿಖಾನೆಯಲ್ಲಿ ಒಯ್ದಿಟ್ಟರು. ಅಳಿಯನಿಂದ ಯುಕ್ತನಾದ ಸಾಧು ತಾವು ತುಡುಗರಲ್ಲವೆಂದು ರಾಜನಿಗೆ ಎಷ್ಟು ಹೇಳಿಕೊಂಡರು ಶ್ರೀ ಸತ್ಯನಾರಾಯಣ ಮಾಯಿಂದ ಆತನ ಕಡೆಗೆ ಯಾರೂ ಲಕ್ಷ್ಯ ಕೊಡಲಿಲ್ಲ ಮತ್ತು ಅವರ ದ್ರವ್ಯ ಸಹ ಚಂದ್ರಕೇತು ರಾಜನ ತನ್ನ ಖಜಾನೆಯಲ್ಲಿ ಹಾಕಿಕೊಂಡರು. ಶ್ರೀ ಸತ್ಯನಾರಾಯಣ ಅವರ ಕೃಪೆ ಮಾಡೋಣ ಎಂದರೆ ಮನೆಯಲ್ಲಿ ಆತನ ಹೆಂಡತಿ ಮತ್ತು ಮಗಳು ದುಃಖದಲ್ಲಿ ಮುಳುಗಿದರು.
ದಂಡ ಸೀದಾ ಈಗ ದಾಂಡಕ್ಕ ದಾಂಡಕ್ಕ
ಮನೆಯಲ್ಲಿದ್ದ ಐಶ್ವರ್ಯವು ತುಡುಗರು ಅಪಹರಿಸಿಕೊಂಡು ಹೋದರು. ಆದ್ದರಿಂದ ಸಾಧುವಿನ ಹೆಂಡತಿಯು ಮನಸ್ನ ಸಂತಾಪದಿಂದಲೂ ಮೈಯಲ್ಲಿ ನೆಟ್ಟಗಿಲ್ಲದರಿಂದ ದ್ರವ್ಯ ಎಲ್ಲ ಕಳುವಿನಿಂದ ಹೋದ ಪ್ರಯುಕ್ತ ವೇಳೆಗೆ ಅನ್ನವೂ ಸಹ ಸಿಗದಂತಾಗಲು ಹಸಿವು ನೀರಡಿಕೆಗಳಿಂದ ಪೀಡಿತಳಾಗಿ ಇನ್ನು ನನಗೆ ಅನ್ನವಾದರೂ ಹೇಗೆ ಸಿಕ್ಕಿತೆಂದು ಮನೆ ಮನೆಗೆ ಭಿಕ್ಷಾ ಬೇಡುತ್ತಿದ್ದಳು. ಕಲಾವತಿ ಎಂಬ ಮಗಳಾದರೂ ನಿತ್ಯದಲ್ಲಿ ಭಿಕ್ಷಾರ್ಥವಾಗಿ ಮನೆ ಮನೆಗೆ ತಿರುಗತ್ತಿದ್ದಳು. ಒಂದು ದಿನ ಕಲಾವತಿಯು ತನಗೆ ಹಸಿವು ಬಾಳೆಯಾದ ಪ್ರಯುಕ್ತ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಹೋಗಿ ಅಲ್ಲಿ ಆ ಬ್ರಾಹ್ಮಣನು ಮಾಡುತ್ತಿರುವ ಶ್ರೀ ಸತ್ಯನಾರಾಯಣ ವ್ರತವನ್ನು ನೋಡಿ ಅಲ್ಲೇ ಸ್ವಲ್ಪ ಹೊತ್ತು ಕುಳಿತು ಕಥೆಯನ್ನು ಕೇಳಿ ಶ್ರೀ ಸತ್ಯನಾರಾಯಣನನ್ನು ಮನಸ್ಸಿನಿಂದ ಪ್ರಾರ್ಥಿಸಿ ಪ್ರಸಾದವನ್ನು ತಿಂದು ರಾತ್ರಿಯು ಬಹಳೆಯಾದ ಪ್ರಯುಕ್ತ ಹೊರಟು ತನ್ನ ಮನೆಗೆ ಬಂದಳು. ಹಾಗೆ ಲೀಲಾವತಿಯು ಮಗಳನ್ನು ನೋಡಿ ಪ್ರೇಮದಿಂದ, ಮಗಳೇ, ಇಷ್ಟು ರಾತ್ರಿಯಾಗುವವರೆಗೆ ನೀನು ಎಲ್ಲಿ ಕುಳಿತಿದ್ದಿ, ನಿನ್ನ ಮನಸ್ಸಿನಲ್ಲಿ ಏನಿರುವುದೆಂದು ಕೇಳಲು ಆ ಮಾತಿಗೆ ಕಲಾವತಿ, ತಾಯೇ, ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಮನಸ್ಸಿನಲ್ಲಿ ಬೇಡದನ್ನೆಲ್ಲ ಪೂರ್ಣ ಮಾಡಿಕೊಡುವಂತಹ ಒಂದು ವ್ರತವನ್ನು ಮಾಡುತ್ತಿದ್ದರು.
ಸಣ್ಣ
ಅದನ್ನು ನಾನು ನೋಡುತ್ತಾ ಅಲ್ಲಿಯೇ ಸ್ವಲ್ಪ ಹೊತ್ತು ಕುಳಿತುಕೊಂಡಿದ್ದೆ ಎನ್ನಲು ಆ ಮಾತು ಕೇಳಿ ಲೀಲಾವತಿ ಸಂತೋಷದಿಂದ ತಾನು ಬಂಧು ಬಾಂಧವರಿಂದಲೂ ಮತ್ತು ಜ್ಞಾತಿ ಜನರಿಂದ ಯುಕ್ತನಾಗಿ ಭಕ್ತಿಯಿಂದ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಿ, ಸ್ವಾಮಿ ಶ್ರೀ ಸತ್ಯನಾರಾಯಣನೇ, ನನ್ನ ಗಂಡನು ಮತ್ತು ಅಳಿಯನು ಶೀಘ್ರವಾಗಿ ಮನೆಗೆ ಬರಲಿ.
ನನಗೆ
ನನ್ನ ಗಂಡನು ಮತ್ತು ಅಳಿಯನು ನಿನಗೆ ಮಾಡಿದ ಅಪರಾಧವು ಕ್ಷಮಿಸಿ ಎಂದು ಬೇಡಿಕೊಂಡರು. ಲೀಲಾವತಿ ಮಾಡಿದ ವೃತದಿಂದ ಸಂತುಷ್ಟನಾದ ಶ್ರೀ ಸತ್ಯನಾರಾಯಣ ಕೂಡಲೇ ಚಂದ್ರಕೇತು ರಾಜನ ಸ್ವಪ್ನದಲ್ಲಿ ಹೋಗಿ, ರಾಜನೇ, ನೀನು ಕಾರಾಗೃಹದಲ್ಲಿಟ್ಟ ಇಬ್ಬರು ಬಣಿಜಗರು ಪ್ರಾತಃ ಕಾಲವಾದ ಕೂಡಲೇ ಬಂದಿಯಿಂದ ಮುಕ್ತರಾಗಿ ಮಾಡು.
ದೊಡ್ಡ ತಾಯಿ ಸುದೇನ ಯಾರು ಎಲ್ಲಿ ಹೊರ
ನೀನು ತೆಗೆದುಕೊಂಡಂಥ ಅವರ ದ್ರವ್ಯನಾದರೂ ಅವರಿಗೆ ಕೊಡು. ಹೀಗೆ ನೀನು ಮಾಡದೇ ಇದ್ದಲ್ಲಿ ರಾಜ ಐಶ್ವರ್ಯ ಮಕ್ಕಳಿಂದ ಯುಕ್ತನಾದ ನಿನ್ನನ್ನು ನಾನು ನಾಶ ಮಾಡಿಬಿಡುವೆನೆಂದು ರಾಜನಿಗೆ ಹೇಳಿ ಶ್ರೀ ಸತ್ಯನಾರಾಯಣ ಅದೃಶ್ಯನಾದನು. ಅನಂತರ ರಾಜನು ಪ್ರಾತಃ ಕಾಲದಲ್ಲಿ ಎದ್ದು ತನ್ನ ಸ್ವಜನರಿಂದ ಕೂಡಿ ಸಭೆಯಲ್ಲಿ ಬಂದು ಎಲ್ಲರಿಗೂ ಸ್ವಪ್ನವನ್ನು ತಿಳಿಸಿ ಕಾರಾಗೃಹದಲ್ಲಿರುವ ಇಬ್ಬರು ವೈಶ್ಯರನ್ನು ಬಂದಿಯಿಂದ ಮುಕ್ತರಾಗಿ ಮಾಡಿ ಮಾಡಿರೆಂದು ರಾಜಭಟರಿಗೆ ಆಜ್ಞಾಪಿಸಲು ಕೂಡಲೇ ಅವರು ರಾಜಾಜ್ಞೆ ಮೇರೆಗೆ ಆ ಇಬ್ಬರು ವ್ಯಾಪಾರಿಗಳು ತಂದು ನಿಲ್ಲಿಸಿ ಅತಿ ವಿನಯದಿಂದ, ರಾಜನೇ, ತಮ್ಮ ಅಪ್ಪಣೆಯ ಪ್ರಕಾರ ಇಬ್ಬರು ವ್ಯಾಪಾರಿಗಳು ತಂದಿರುತ್ತೇವೆ, ಇವರು ಬಂದಿಯಿಂದ ಮುಕ್ತರಾಗಿರುವೆಂದು ಹೇಳಿಕೊಂಡರು. ಆ ವ್ಯಾಪಾರಿಗಳಾದರೂ ರಾಜಶ್ರೇಷ್ಠನಾದ ಚಂದ್ರಕೇತುವನ್ನು ನೋಡಿ ಆತನೇ ನಮಸ್ಕರಿಸಿ ತಮ್ಮ ಹಿಂದಿನ ವೃತ್ತಾಂತವನ್ನು ಎಲ್ಲ ಸ್ಮರಣೆ ಮಾಡಿ ಭಯದಿಂದ ಪುನಃ ಏನೂ ಮಾತನ್ನಾಡುಗಳ ಏನೂ ಮಾತುಗಳನ್ನಾಡದೆ ಸುಮ್ಮನೆ ನಿಂತುಕೊಂಡರು. ಬಳಿಕ ರಾಜನು ಆ ಇಬ್ಬರು ವ್ಯಾಪಾರಿಗಳನ್ನು ನೋಡಿ ಅತ್ಯಾದರದಿಂದ, ಏನೋ ನಿಮ್ಮ ದುರ್ದೈವದಿಂದಲೇ ಇದರಲ್ಲಿ ಹಣವು ಹಾಕಿ ತುಂಬಿದ ದುರ್ದೈವದಿಂದಲೇ ಇಂತಹ ದುಃಖವು ನೀವು ಅನುಭವಿಸಬೇಕಾಗ್ತದೆ, ಇನ್ನು ಮುಂದೆ ನಿಮಗೆ ಯಾವ ಭಯವೂ ಇಲ್ಲವೆಂದು ಹೇಳಿ ಅವರಿಗೆ ಬರಬೇಡಿಗಳನ್ನು ಕಡಿಸಿ ಕ್ಷೌರ ಕರ್ಮಗಳನ್ನು ಮಾಡಿಸಿ ವಸ್ತ್ರಾಲಂಕಾರಗಳನ್ನು ಕೊಟ್ಟು ಸಂತೋಷಪಡಿಸಿ ಅವರನ್ನು ಪುರಸ್ಕಾರ ಮಾಡಿ ಒಳ್ಳೆಯದು ಒಳ್ಳೆಯ ಮಾತುಗಳಿಂದ ಸಮಾಧಾನ ಮಾಡಿ ತಾನು ತೆಗೆದುಕೊಂಡಂಥ ಅವರ ದ್ರವ್ಯ ಎರಡು ಪಟ್ಟಾಗಿ ಮಾಡಿಕೊಟ್ಟು, ಸಾಧು, ಇನ್ನು ನೀನು ನಿನ್ನ ಮನೆಗೆ ಹೋಗಿ ಹೋಗಿ ಎಂದು ಹೇಳಲು ಸಾಧು ರಾಜನೇ ನಮಸ್ಕರಿಸಿ, ರಾಜನೇ, ನಿನ್ನ ಅನುಗ್ರಹದಿಂದ ನಾನು ಹೋಗುವೆನೆಂದು ಹೇಳಿದನು. ಹೀಗೆ ಇತಿಸ್ಕಂದೆ ರಿವೇಖಂಡದಲ್ಲಿ ಹೇಳಿರುವ ಶ್ರೀ ಸತ್ಯನಾರಾಯಣ ಕಥೆಯಲ್ಲಿ ಮೂರನೇ ಅಧ್ಯಾಯ ಮುಗಿದದ್ದು. ಕರ್ಪೂರ್ತು.
ಬರ್ತೇನೆ.
ಮುಗಿಸು ಹ್ಞೂ ಹೌದು. ಮತ್ತೆ
ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಿಕೆ ಗೌರಿ ನಾರಾಯಣೇ ನಮಸ್ತುತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮರ್ಪಯಾಮಿ. ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯಸ್ತು ಸರ್ವದಾ. ಯಾ ಫಲೇರಾ ಫಲಪುಷ್ಪಾಣಿ ಬೃಹಸ್ಪತಿ ಮುಂಜುವಸ್ತು ತಾನಿ ತಾನಿ ವಿನಶ್ಯಂತೋ ಪ್ರದಕ್ಷಿಣೆ ನಮಸ್ಕಾರಂ ಸಮರ್ಪಯಾಮಿ. ತೆಂಗಿನಕಾಯಿ ಒಡಿ. ಇನ್ನ ಎಷ್ಟವ?
ಎರಡು.
ಇನ್ನ ಎರಡವಲ್ಲ, ಆಯ್ತು. ಸೂತರನ್ನುತ್ತಾರೆ. ಅನಂತರ ಸಾಧು ತಾನು ತನ್ನ ಊರಿಗೆ ಹೊರಡಬೇಕೆಂದು ಊದಿಸ್ತಾ ಬಾರಿಸ್ತಾ ಅತಿ ವೈಭವದಿಂದ ಬ್ರಾಹ್ಮಣರಿಗೆ ದ್ರವ್ಯದಾನ ಕೊಟ್ಟು ತನ್ನ ಊರಿಗೆ ಹೊರಟನು. ಕೆಲವು ದೂರ ಬಂದು ನಿಂತಿರಲು ಈತನಿಗೆ ಈಗಲಾದರೂ ಬುದ್ಧಿ ಬಂದಿರುವುದೋ ಅಥವಾ ಇಲ್ಲವೋ ಎಂಬುದನ್ನು ಪರೀಕ್ಷಿಸಿ ನೋಡಬೇಕೆಂದು ಯೋಚಿಸಿ ಕೂಡಲೇ ತ್ರಿದಂಡಿಯ ಸನ್ಯಾಸಿ ವೇಷವನ್ನು ಧರಿಸಿದ. ಸಮರ್ಥನಾದ ಶ್ರೀ ಸತ್ಯನಾರಾಯಣನು ಸಾಧುವಿನ ಹತ್ತಿರದಲ್ಲಿ ಬಂದು, ಸಾಧು, ಈ ನಾವಿನಲ್ಲಿ ನೀನು ಏನು ತುಂಬಿರುವೆ ಹೇಳೆಂದು ಕೇಳಿದನು. ಆ ಮಾತು ಕೇಳಿ ಮದೋನ್ಮತ್ತರಾದ ಬಣಿಜರು ಸೊಕ್ಕಿನಿಂದ ದೊಡ್ಡ ಧ್ವನಿಯಿಂದ ನಕ್ಕು ಸನ್ಯಾಸಿಯನ್ನು ಕುರಿತು, ಎಲೈ ಸನ್ಯಾಸಿಯೇ, ನೀನು ಅದನ್ನೆಲ್ಲ ಕೇಳಿ ಏನು ಮಾಡುವೆ? ಹೆಂಡರು ಮಕ್ಕಳುಗಳಿಂದ ಶೂನ್ಯ ಶೂನ್ಯನಾದ ನಿನಗೆ ಇದರಿಂದ ಪ್ರಯೋಜನವಾದರೆ ಏನು? ಇದರಲ್ಲಿರುವ ಹಣವೆಲ್ಲ ಅಪಹರಿಸಬೇಕೆಂದು ಇಚ್ಛಿಸುವೆಯಾ ಹೇಗೆ? ನಾವು ಇದರಲ್ಲಿ ಹಣವು ಹಾಕಿ ತುಂಬಿದಲೇ ಕೇವಲ ಎಲೆ ಬಳ್ಳಿಗಳಿಂದ ಮಾತ್ರ ಈ ನಾವನ್ನು ತುಂಬಿರುತ್ತೇವೆ ಎಂದು ನುಡಿಯಲು ಅವರ ಅತೀ ನಿಷ್ಠುರವಾದಂಥ ಮಾತುಗಳನ್ನು ಕೇಳಿ, ಒಳ್ಳೆಯದು, ನೀವು ನುಡಿದಿದ್ದೇ ಸತ್ಯವಾಗಲಿ ಎಂದು ಹೇಳಿ ಆ ಸನ್ಯಾಸಿ ಅಲ್ಲಿಂದ ಹೊರಟು ಸ್ವಲ್ಪ ದೂರದಲ್ಲಿ ಹೋಗಿ ಅಲ್ಲೇ ಸಿಂಧು ನದಿ ದಂಡೆಯಲ್ಲಿ ಕುಳಿತುಕೊಂಡನು. ಆ ಸನ್ಯಾಸಿ ಹೋದ ನಂತರ ಈತಲ ಸಾಧುವು ತಾನು ತನ್ನ ನಿತ್ಯ ಕ್ರಿಯೆಗಳನ್ನು ತೀರಿಸಿಕೊಂಡು ದಂಡೆಯಲ್ಲಿ ಬಂದು ನಿಂತಿರುವ ನಾವನ್ನು ನೋಡಿ ಆ ನಾವನ್ನ ಹತ್ತಿರ ಹೋಗಿ ನೋಡುವಷ್ಟರಲ್ಲಿ ಹಣವು ಇಲ್ಲಿ ಅಲ್ಲಿ ಇಲ್ಲದಂತಾಗಿ ಕೇವಲ ಎಲೆ ಬಳ್ಳಿಗಳಿಂದ ತುಂಬಿರುವುದನ್ನು ಕಂಡು ಆಶ್ಚರ್ಯದಿಂದಲೂ ಭಯದಿಂದಲೂ ಮೂರ್ಛೆಯಿಂದಲೂ ಭೂಮಿಯಲ್ಲಿ ಬಿದ್ದನು. ಕೆಲವು ಕಾಲದ ನಂತರ ಎಚ್ಚರ ಬಂದು ಚಿಂತೆಯಿಂದ ಕುಳಿತಿರಲು ಅಳಿಯನು ಮಾವನನ್ನು ನೋಡಿ, ನೀನು ಇಷ್ಟು ಪರಿ ದುಃಖ ಮಾಡುವ ಕಾರಣವೇನು? ನಮಗೆ ಆ ಸನ್ಯಾಸಿಯ ಶಾಪವನ್ನು ಕೊಟ್ಟನು. ಆ ಕಾರಣ ಆ ಸನ್ಯಾಸಿಗೆ ನಾವು ಶರಣ ಹೋಗಲು ಆತನು ನಮ್ಮ ಬದುಕನ್ನೆಲ್ಲ ನಮಗೆ ಮೊದಲು ಇದ್ದಂತೆ ಮಾಡಿಕೊಡುವನು ಮತ್ತು ನಮ್ಮ ಕಾರ್ಯವಾಗುವುದು. ಪ್ರಯುಕ್ತ ಆತನಿಗೆ ನಾವು ಶರಣ ಹೋಗತಕ್ಕದೇ ಯೋಗ್ಯವಿರುತ್ತ ಯೋಗ್ಯವಿರುತ್ತದೆ ಎಂದು ಹೇಳಲು ಅಳಿಯ ಅಳಿಯನ ಮಾತನ್ನು ಕೇಳಿ ಸಾಧು ಕೂಡಲೇ ಆ ಸನ್ಯಾಸಿಯ ಹತ್ತಿರದಲ್ಲಿ ಬಂದು ಆತನನ್ನು ನೋಡಿ ಭಕ್ತಿಯಿಂದ ನಮಸ್ಕರಿಸಿ ಆದರಪೂರ್ವಕವಾಗಿ ಕೈಗಳನ್ನು ಮುಗಿದು, ಎಲೈ ಸನ್ಯಾಸಿ, ನಿನಗೆ ನಾನು ಬಹಳ ಕೆಟ್ಟ ಮಾತುಗಳನ್ನು ಆಡಿದ್ದೇನೆ, ಕಾರಣ ನನ್ನ ಅಪರಾಧಗಳೆಲ್ಲ ಕ್ಷಮಿಸಿ ಕ್ಷಮಿಸಬೇಕೆಂದು ಅತಿ ವಿನಯದಿಂದ ಪ್ರಾರ್ಥಿಸಿ ಮೇಲಿಂದ ಮೇಲೆ ಆತನನ್ನು ನಮಸ್ಕರಿಸಿ ಬಹಳ ದುಃಖದಿಂದ ನಿಲ್ಲಲು ದುಃಖದಿಂದ ಪೂರ್ಣನಾದ ಸಾಧುವನ್ನು ನೋಡಿ ಸನ್ಯಾಸಿಯು ನನ್ನ ಪೂಜೆಯನ್ನು ಮಾಡದಿರುವಂತಹ ಸಾಧು, ನೀನು ನೀನು ವ್ಯರ್ಥವಾಗಿ ದುಃಖ ಮಾಡಬೇಡ, ನನ್ನ ಮಾತುಗಳನ್ನು ಕೇಳು. ದುರ್ಬುದ್ಧಿಯೇ ನನ್ನ ಅಪ್ಪಣೆಯಿಂದಲೇ ಈ ಬಗೆಯಾಗಿ ನೀನು ದುಃಖಗಳನ್ನು ಅನುಭವಿಸಬೇಕಾಯಿತು ಎಂದು ಹೇಳಲು ಆ ಮಾತು ಕೇಳಿ ಸಾಧು ಆತನನ್ನು ಸ್ತೋತ್ರ ಮಾಡುವುದಕ್ಕೆ ಉತ್ಸುಕನಾದನು. ಹೇಗೆಂದರೆ, ಎಲೈ ಭಗವಾನ್, ನಿನ್ನ ಮಾಯೆಯಿಂದ ಬ್ರಹ್ಮನನ್ನೇ ಮೊದಲಾದ ಎಲ್ಲ ದೇವತೆಗಳು ಮೋಹಿತರಾಗಿ ನಿನ್ನ ನಿನ್ನ ಬಹಳ ಆಶ್ಚರ್ಯಕರವಾದ ಗುಣ ರೂಪ ಕ್ರಿಯೆಗಳು ತಿಳಿಯುವುದಕ್ಕೆ ಸಮರ್ಥರಾಗುವುದಿಲ್ಲವೆಂದ ಮೇಲೆ ನಾನಂತೂ ಮನುಷ್ಯನಿದ್ದೇನೆ. ನಿನ್ನ ಮಾಯೆಯಿಂದ ತೀರಾ ಮೋಹಿತನಾಗಿ ಮೂಢನಿರುವೆ ಎಂದ ಮೇಲೆ ನಿನ್ನ ವಿಷಯಕವಾದ ಜ್ಞಾನವು ನನಗೆ ಹೇಗೆ ಹೇಗಾದೀತು ಭಗವಾನ್? ನಾನು ಮಹಾ ಮೂಢನು, ನನ್ನಲ್ಲಿ ಅನುಗ್ರಹ ಮಾಡು. ಇನ್ನು ನಾನು ನನ್ನ ಐಶ್ವರ್ಯ ಅನುಸಾರ ನಿನ್ನನ್ನು ಪೂಜಿಸುವೆನು. ನನ್ನ ದ್ರವ್ಯ ಮೊದಲಿನಂತೆ ನನಗೆ ಮಾಡಿಕೊಟ್ಟು ಶರಣು ಬಂದಂತಹ ನನ್ನನ್ನು ಭಕ್ತವತ್ಸಲನಾದ ನೀನು ರಕ್ಷಣೆ ಮಾಡಬೇಕೆಂದು ಅತಿ ದೈನ್ಯದಿಂದ ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸುವ ಸಾಧುವಿನ ಸ್ತೋತ್ರವನ್ನು ಕೇಳಿ ಶ್ರೀ ಸತ್ಯನಾರಾಯಣ ಅತಿ ಸಂತುಷ್ಟನಾಗಿ ಆತನು ಬೇಡಿದ ವರವನ್ನು ಕೊಟ್ಟು ಅಲ್ಲೇ ಅದೃಶ್ಯನಾದನು. ಹಾಗೆ ಸಾಧುವಾದರೂ ನಾವಿನ ಬಳಿಗೆ ಬಂದು ಅದರಲ್ಲಿ ಅದರಲ್ಲಿ ತುಂಬಿರುವ ತನ್ನ ಬದುಕನ್ನೆಲ್ಲ ನೋಡಿ ಶ್ರೀ ಸತ್ಯನಾರಾಯಣ ಅನುಗ್ರಹದಿಂದಲೇ ನನ್ನ ಮನೋರಥವು ಪೂರ್ಣವಾಯಿತು ಎಂದು ತಿಳಿದು ಕೂಡಲೇ ಅತಿ ಸಂಭ್ರಮದೊಡನೆ ತನ್ನ ಸ್ವಜನರಿಂದ ಕೂಡಿಕೊಂಡು ವಿಧಾನಪೂರ್ವಕವಾಗಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಿದನು. ಬಳಿಕ ಆತನ ಅನುಗ್ರಹದಿಂದ ಪೂರ್ಣನಾದ ಸಾಧು ನೌಕೆ ದಂಡೆಯಲ್ಲಿ ಬರಲು ಅಳಿಯನಿಂದ ಕೂಡಿ ನಾವಿನಲ್ಲಿ ಕುಳಿತು ತನ್ನ ದೇಶಕ್ಕಾಗಿ ಪ್ರಯಾಣ ಮಾಡಿದರು. ಕೆಲವು ದೂರ ಬಂದ ನಂತರ ಅಳಿಯನನ್ನು ನೋಡಿ ಸಾಧು, ಅಳಿಯನೇ ನೋಡು, ಇದೇ ನಮ್ಮ ರತ್ನಾಸರ ಪಟ್ಟಣ ಎಂದು ತೋರಿಸಿ ಕೂಡಲೇ ತನ್ನ ದ್ರವ್ಯ ರಕ್ಷಕನಾದ ರಾಜಭಟನನ್ನು ಕರೆದು ತಾನು ಬಂದಂಥ ವರ್ತಮಾನವನ್ನು ತನ್ನ ಮನೆಯಲ್ಲಿ ತಿಳಿಸುವುದಕ್ಕಾಗಿ ಆತನನ್ನು ರತ್ನಾಸರಪಟಕ್ಕೆ ಕಳಿಸಿದನು. ಆತನು ಊರಲ್ಲಿ ಹೋಗಿ ಸಾಧುವಿನ ಹೆಂಡತಿಯನ್ನು ನೋಡಿ ಕೈಗಳನ್ನು ಮುಗಿದು, ತಾಯೇ, ಇಲ್ಲಿಯೇ ಈ ಪಟ್ಟಣದ ಸಮೀಪದಲ್ಲಿ ತನ್ನ ಅಳಿಯನಿಂದಲೂ ಬಂಧು ಬಾಂಧವರಿಂದಲೂ ಮತ್ತು ಬಹುದ್ರವ್ಯದಿಂದಲೂ ಯುಕ್ತನಾಗಿ ನಿನ್ನ ಪತಿಯಾದ ಸಾಧು ಬಂದಿರುವನೆಂದು ಅವಳ ಅಪೇಕ್ಷಿತ ಮಾತುಗಳನ್ನೇ ಹೇಳಿದನು. ಆ ಮಾತು ಕೇಳಿ ಅತ್ಯಾನಂದದಿಂದ ಲೀಲಾವತಿಯು ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಯಥಾವಿಧಿಯಿಂದ ಮಾಡಿ ತನ್ನ ಮಗಳನ್ನು ಕುರಿತು, ಮಗಳೇ, ನಾನು ಸಾಧು ಸಾಧುವಿನ ದರ್ಶನಕ್ಕಾಗಿ ಹೋಗುವೆನು, ನೀನಾದರೂ ನನ್ನ ಸಂಗಡ ಶೀಘ್ರದಿಂದ ಬಾ ಎಂದನಲು. ತಾಯಿಯ ಮಾತನ್ನು ಕೇಳಿ ಕಲಾವತಿಯು ತಾನಾದರೂ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಮುಗಿಸಿ ಪ್ರಸಾದವು ತಿನ್ನದೆ ಅಲ್ಲೇ ಬಿಟ್ಟವಳಾಗಿ ಅತಿ ಲಘು ಬಗೆಯಿಂದ ತನ್ನ ಗಂಡನನ್ನು ನೋಡಲು ಹೊರಟಳು. ಆದ್ದರಿಂದ ದುಷ್ಟರಾದ ಶ್ರೀ ಸತ್ಯನಾರಾಯಣ ಅವಳ ಗಂಡನನ್ನು ಮತ್ತು ಆತನು ಕುಳಿತಂಥ ನಾವನ್ನು ಹಾಗೂ ಅದರಲ್ಲಿರುವ ದ್ರವ್ಯ ಸಹಿತವಾಗಿ ನೀರಿನಲ್ಲಿ ಮುಳುಗಿಸಿದನು. ಕಲಾವತಿ ತನ್ನ ಗಂಡನನ್ನು ಕಾಣದ ಹಾಗಾಗಲು ಅತಿ ದುಃಖದಿಂದ ಭೂಮಿ ಭೂಮಿಯಲ್ಲಿ ಭೂಮಿಯ ಮೇಲೆ ಬಿದ್ದಳು. ಇಂಥ ದುಃಖಿತರಾದ ಮಗಳನ್ನು ಮತ್ತು ನಾವು ನೀರಿನಲ್ಲಿ ಮುಳುಗುವುದನ್ನು ನೋಡಿ ಸಾಧು ಭಯಚಕಿತನಾಗಿ ಇದೇನು ಆಶ್ಚರ್ಯವೆಂದು ಚಿಂತಿಸತ್ತಿದ.
ಅದರಂತೆ ನಾವಾಡಿಗರಾದ ಅಂಬಿಗರೆಲ್ಲರೂ ಚಿಂತೆಯಿಂದ ಪೂರ್ಣರಾದರು. ಹಾಗೆ ಲೀಲಾವತಿ ತನ್ನ ಮಗಳ ಅವಸ್ಥೆಯನ್ನು ನೋಡಿ ಕೇವಲ ಭ್ರಾಂತಳಾಗಿ ಬಹಳ ದುಃಖಿಸ್ತಾ ತನ್ನ ಪತಿಯನ್ನು ಕುರಿತು, ಈಗಲೇ ನಾವಿನಲ್ಲಿ ಕುಳಿತು ಬರುವಂಥ ಅಳಿಯನು ಹೀಗೆ ಹೇಗೆ ಕಾಣಿಸದ ಆದನು? ಯಾವ ದೇವರ ಕ್ಷೋಭವು ನಮ್ಮ ಮೇಲುಂಟಾಯಿತು ಮತ್ತು ನಾವು ನೀರಿನಲ್ಲಿ ಹೇಗೆ ಮುಳುಗಿತು? ನನಗೆ ಏನೂ ತಿಳಿಯಲೊಲ್ಲದು. ಹಾಗೂ ಶ್ರೀ ಸತ್ಯನಾರಾಯಣ ಮಹಾತ್ಮೆಯನ್ನು ತಿಳಿಯಲು ಯಾರು ಸಮರ್ಥರಾಗುವರೆಂಬುದು ಎಲ್ಲರಿಂದ ಕೂಡಿ ದುಃಖಿಸಿದರು. ಅನಂತರ ಲೀಲಾವತಿ ಲೀಲಾವತಿಯು ಮಗಳ ಗಟ್ಟಿಯಾಗಿ ತನ್ನ ಎದೆಯಲ್ಲಿ ಅವಿಸಿಕೊಂಡು ಬಹುವಿಧವಾಗಿ ದುಃಖಿಸಿದಳು. ಕಲಾವತಿಯು ತನ್ನ ಗಂಡನು ಮರಣ ಹೊಂದಿದನೆಂದು ದುಃಖದಿಂದ ಪತಿಯ ಪಾದುಕಗಳಿಂದ ಕೂಡಿ ಸಹಗಮನ ಹೋಗುವನೆಂದು ಗೊತ್ತು ಮಾಡಿದಳು. ಮಗಳು ಮಾಡಿರುವ ಮನೋಭಾವವನ್ನು ತಿಳಿದು ಹೆಂಡತಿಯಿಂದ ಯುಕ್ತನಾದ ಸಾಧು ದುಃಖದಿಂದ ಬಹಳೇ ಸಂತೃಪ್ತನಾಗಿ ತನ್ನ ಮನಸ್ಸಿನಲ್ಲಿ ವಿಚಾರಿಸಿ, ಈ ನನ್ನ ಅಳಿಯನನ್ನು ಶ್ರೀ ಸತ್ಯನಾರಾಯಣನೇ ನೀರಿನಲ್ಲಿ ಮುಳುಗಿಸಿದನೋ ಅಥವಾ ಆತನ ಮಾಯೆಯಿಂದ ನಾನೇ ಭ್ರಾಂತನಾಗಿರುವೆನೋ ತಿಳಿಯಲೊಲ್ಲದು. ಇನ್ನು ನಾನು ಶ್ರೀ ಸತ್ಯನಾರಾಯಣನನ್ನೇ ನನ್ನ ಐಶ್ವರ್ಯ ಅನುಸಾರ ಪೂಜಿಸುವನೆಂದು ನಿಶ್ಚಯಿಸಿ ತನ್ನ ಮನಸ್ಸಿನಲ್ಲಿದ್ದುದನ್ನು ಎಲ್ಲರನ್ನು ಕರೆದು ಅವರಿಗೆ ತಿಳಿಸಿದನು ತಿಳಿಸಿದನು. ಶ್ರೀ ಸತ್ಯನಾರಾಯಣ ಉದ್ದೇಶ ಅಲ್ಲೇ ಭೂಮಿಯ ಭೂಮಿಯಲ್ಲಿ ದಂಡವತ್ ಸಾಷ್ಟಾಂಗ ನಮಸ್ಕಾರ ಮಾಡತ್ತಲು. ಆದ್ದರಿಂದ ದೀನ ರಕ್ಷಕನಾದ ಶ್ರೀ ಸತ್ಯನಾರಾಯಣನು ಸಂತುಷ್ಟನಾಗಿ, ಸಾಧೋ, ನಿನ್ನ ಮಗಳು ನನ್ನ ಪ್ರಸಾದವನ್ನು ಸ್ವೀಕರಿಸದಲೇ ಅಲ್ಲೇ ಬಿಟ್ಟು ಗಂಡನನ್ನು ನೋಡುವುದಕ್ಕಾಗಿ ಹೊರಟು ಬಂದಳು. ಆದ್ದರಿಂದ ಅವಳ ಗಂಡನ ಆಕೆಗೆ ಕಾಣದ ಹಾಗಾದನು. ಆದರೆ ಅವಳು ಮನೆಗೆ ಹೋಗಿ ಪ್ರಸಾದ ಸ್ವೀಕರಿಸಿ ಬಂದುದಾದರೆ ಅವಳ ಗಂಡನು ಆಕೆಗೆ ಪುನಃ ಸಿಗುವನೆಂದು ಹೇಳಲು ಕಲಾವತಿಯು ಹಾಗೆ ಕೇಳುವ ಆಕಾಶವಾಣಿಯ ಮಾತುಗಳನ್ನು ಕೇಳಿ ಶೀಘ್ರದಿಂದ ಮನೆಗೆ ಹೋಗಿ ಪ್ರಸಾದ ಸ್ವೀಕರಿಸಿ ಪುನಃ ತಿರುಗಿ ಅಲ್ಲೇ ಬಂದು ಎಲ್ಲರಿಗೂ ಎಲ್ಲರಿಂದ ಕೂಡಿಕೊಂಡು ನಿಂತಿರುವ ತನ್ನ ಪತಿಯನ್ನು ನೋಡಿ ತನ್ನ ತಂದೆಯನ್ನು ಕುರಿತು, ಎಲೈ ತಂದೆ, ಏನು ನಾವು ಮನೆಗೆ ಹೋಗೋಣ ನಡೆ, ಇಷ್ಟು ಯಾಕೆ ತಡ ಮಾಡುವಿ ಎಂದು ನುಡಿಯಲು ಮಗಳು ಆಡಿದ ಮಾತುಗಳನ್ನು ಕೇಳಿ ಸಾಧು ಅತಿ ಸಂತೋಷದಿಂದ ಅಲ್ಲೇ ಸಿಂಧುವಿನ ತೀರದಲ್ಲಿ ವಿಧಿಯುಕ್ತವಾಗಿ ವಿಧಿಯುಕ್ತ ಮಾರ್ಗದಿಂದ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ತನ್ನ ಎಲ್ಲ ಬಂಧು ಬಾಂಧವರಿಂದ ಕೂಡಿಕೊಂಡು ದ್ರವ್ಯ ಸಹಿತವಾಗಿ ಮನೆಗೆ ಬಂದನು. ಮತ್ತು ಪ್ರತಿಯೊಂದು ಪೂರ್ಣಿಮಾ, ಅಮಾವಾಸ್ಯೆ, ಸಂಕ್ರಮಣೆ ಸಂಕ್ರಮಣ ಇವುಗಳಲ್ಲಿ ಶ್ರೀ ಸತ್ಯನಾರಾಯಣನನ್ನು ಪೂಜಿಸಿ ಆತನ ಅನುಗ್ರಹದಿಂದ ಈ ಲೋಕದಲ್ಲಿ ಸುಖವನ್ನು ಅನುಭವಿಸಿ ಮುಂದೆ ಸತ್ಯಪುರಕ್ಕೆ ಪ್ರ ಪ್ರಯಾಣ ಮಾಡಿದ. ಹೀಗೆ ಇತಿ ಸ್ಕಂದೆ ರೇವೆ ಖಂಡದಲ್ಲಿ ಹೇಳಿರುವ ಶ್ರೀ ಸತ್ಯನಾರಾಯಣ ಕಥೆಯಲ್ಲಿ ನಾಲ್ಕನೇ ಅಧ್ಯಾಯ ಮುಗಿದದ್ದು. ಕರ್ಪೂರ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ. ಸರಿಯಾಗ
ಸರಿ.
ನೀವು ಕೈ ಇಡ್ರಿ. ಸರ್ವ ಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಕ್ರತುಂಡ ಮಹಾಕಾರ್ಯ ಸೂರ್ಯಕೋಟಿ ಸಮರ್ಪಯಾಮಿ. ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜನಂ ಪ್ರಸನ್ನವದನ ಧ್ಯಾಯತೆ ಸರ್ವವಿಘ್ನೋಪಹ ಶಾಂತಿ ಶಾಂತಿ. ತೆಂಗಿನಕಾಯಿ ಒಡಿ ಒಂದು ಇನ್ನೊಂದು ಅದಲ್ಲ, ಅದ ಏನು ಇದೇನಾಗ್ತದೆ.
ಹ್ಞೂ ಆದ್ರಿ. ಹ್ಞೂ, ಇಲ್ಲ ಇಲ್ಲ, ಅದು ಆದ್ರಿ.
ಸೂತರು ಹೇಳುತ್ತಾರೆ, ಋಷಿಗಳಿರ ಇನ್ನೊಂದು ಕಥೆಯನ್ನು ಹೇಳ್ತೀನಿ ಕೇಳಿರಿ. ಸರ್ವದಾ ಪ್ರಜೆಗಳನ್ನು ರಕ್ಷಿಸುವ ಕೆಲಸದಲ್ಲಿಯೇ ಶಕ್ತನಾದ ತುಂಗಧ್ವಜ ಎಂಬ ರಾಜನಿದ್ದನು. ಆತನು ಶ್ರೀ ಸತ್ಯನಾರಾಯಣ ಪ್ರಸಾದಕ್ಕೆ ಅವಮಾನ ಮಾಡಿದರಿಂದ ಅತಿ ದುಃಖವನ್ನು ಹೊಂದಿದ. ಅದು ಹೇಗೆಂದರೆ ಹೇಳುತ್ತೇನೆ ಕೇಳಿರಿ. ಒಂದು ದಿನ ಈ ರಾಜನು ಮೃಗದ ಬೇಟೆಗಾಗಿ ಅರಣ್ಯದಲ್ಲಿ ಹೋಗಿ ಅಲ್ಲಿ ಪಶುಗಳನ್ನು ಸಂಹರಿಸಿ ಒಂದು ಆಲದ ಗಿಡದ ಬುಡದಲ್ಲಿ ಬಂದು ಕುಳಿತು ಅಲ್ಲಿ ಗೋಪಾಲಕರು ಸಂತೋಷದಿಂದ ಭಕ್ತಿಯುಕ್ತರಾಗಿ ಬಂದು ಕುಳಿತು ಅಲ್ಲಿ ಗೋಪಾಲಕರು ಸಂತೋಷದಿಂದ ಭಕ್ತಿಯುಕ್ತರಾಗಿ ಮಾಡುತ್ತಿರುವ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ನೋಡಿ ರಾಜನು ಸೊಕ್ಕಿನಿಂದ ಅಲ್ಲಿಗೆ ಹೋಗಲಿಲ್ಲ ಮತ್ತು ನಮಸ್ಕಾರವೂ ಮಾಡಲಿಲ್ಲ. ಗೋಪಾಲಕರು ಶ್ರೀ ಸತ್ಯನಾರಾಯಣ ಪೂಜಿಸಿ ಪ್ರಸಾದವನ್ನು ರಾಜನ ಹತ್ತಿರದಲ್ಲೇ ತಂದು ಇಟ್ಟು ತಿರುಗಿ ತಮ್ಮ ಸ್ಥಾನಕ್ಕೆ ಹೋಗಿ ಎಲ್ಲರೂ ತಮ್ಮ ತಮ್ಮ ಇಚ್ಛಾನುಸಾರ ಪ್ರಸಾದ ಸ್ವೀಕಾರ ಮಾಡಿದರು. ರಾಜನ ಪ್ರಸಾದ ತೆಗೆದುಕೊಳ್ಳದೆ ಅಲ್ಲೇ ಬಿಟ್ಟಿದ್ದರಿಂದ ಅತಿ ದುಃಖವನ್ನು ಹೊಂದಿದ. ಆತನ ನೂರು ಮಂದಿ ಮಕ್ಕಳೆಲ್ಲ ನಷ್ಟರಾದರು ಮತ್ತು ಮನೆಯಲ್ಲಿದ್ದ ಧನದಾನ ಐಶ್ವರ್ಯವು ನಾಶ ಹೊಂದಿತು. ಹೀಗಾಗಲು ರಾಜನು ಶ್ರೀ ಸತ್ಯನಾರಾಯಣ ಕ್ಷೋಭೆಯಿಂದಲೇ ನನಗೆ ಇಂಥ ದುಃಖ ಉಂಟಾಯಿತೆಂದು ಇದರಲ್ಲಿ ಉಂಟಾಯಿತು, ಇದರಲ್ಲಿ ಸಂಶಯವಿಲ್ಲ. ತತ್ಯುಕ್ತ ಯಾವ ಸ್ಥಳದಲ್ಲಿ ನಾನು ಶ್ರೀ ಸತ್ಯನಾರಾಯಣನಿಗೆ ಅಮರ್ಯಾದೆ ಮಾಡಿದೇನೋ ಅಲ್ಲೇ ಹೋಗತಕ್ಕದ್ದು ಯೋಗ್ಯವಿರುತ್ತದೆ ಎಂದು ಮನಸ್ಸಾ ನಿಶ್ಚಯ ಮಾಡಿ ಕೂಡಲೇ ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಗೋಪಾಲಕರ ಬಳಿಯಲ್ಲಿ ತಾನು ಅವರಿಂದ ಕೂಡಿ ಮನಸ್ಸಾಭಕ್ತಿಯುಳ್ಳವನಾಗಿ ವಿಧಾನಪೂರ್ವಕವಾಗಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಿದ. ಆದ್ದರಿಂದ ರಾಜನು ಪುನಃ ಐಶ್ವರ್ಯದಿಂದಲೂ ಮಕ್ಕಳಿಂದಲೂ ಯುಕ್ತನಾಗಿ ಇಹಲೋಕದಲ್ಲಿ ಸುಖದಿಂದ ಇದ್ದು ಅನಂತರ ಸತ್ಯಪುರಕ್ಕೆ ಹೋದನು. ಇಂತಹ ಪರಮ ದುರ್ಬಲವಾದ ಶ್ರೀ ಸತ್ಯನಾರಾಯಣ ವ್ರತವು ಭಕ್ತಿಪೂರ್ವಕವಾಗಿ ಯಾರು ಮಾಡುತ್ತಾರೋ ಮತ್ತು ಸರ್ವಫಲವು ಸಮೃದ್ಧಿ ಮಾಡಿಕೊಳ್ಳುವಂಥ ಈ ಕಥೆಯನ್ನಾದರೂ ಯಾರು ಕೇಳುವರು ಅವರು ಶ್ರೀ ಸತ್ಯನಾರಾಯಣ ಅನುಗ್ರಹದಿಂದ ಧನದಾನಾದಿಯಿಂದ ಸಮೃದ್ಧರಾಗುವರು. ಇಂಥ ವ್ರತವು ದರಿದ್ರನು ಮಾಡುವುದರಿಂದ ಐಶ್ವರ್ಯದಿಂದ ಪೂರ್ಣನಾಗುವನು, ಕಾರಾಗೃಹದಲ್ಲಿದ್ದವನು ಕಾರಾಗೃಹದಿಂದ ಮುಕ್ತನಾಗುವನು. ಅಂಜಿದಂಥವನು ಮಾಡಲು ನಿಶ್ಚಯವಾಗಿ ಅಂಜಿಕೆಯಿಂದ ಮುಕ್ತನಾಗುವುದಲ್ಲದೆ ಮನಸ್ಸಿನಲ್ಲಿ ಅಪೇಕ್ಷಿತ ಎಲ್ಲ ಮನೋರಥಗಳಿಂದ ಪರಿಪೂರ್ಣನಾಗಿ ಅಂತ್ಯದಲ್ಲಿ ಸತ್ಯಪುರಕ್ಕೆ ಪ್ರಯಾಣ ಮಾಡುವರು. ಈ ವಿಷಯದಲ್ಲಿ ಸಂಶಯವಿಲ್ಲ. ಋಷಿಗಳಿರ, ಯಾವ ವ್ರತವನ್ನು ಮಾಡಿದ ಮಾತ್ರದಿಂದ ಮನುಷ್ಯನು ಎಲ್ಲ ದುಃಖಗಳಿಂದ ಮುಕ್ತನಾಗುವನು. ಅಂತಹ ಶ್ರೀ ಸತ್ಯನಾರಾಯಣ ವ್ರತವು ನಿಮ್ಮ ಮುಂದೆ ನಾನು ಹೇಳಿದ್ದೇನು.
ಈ ಕಲಿಯುಗದಲ್ಲಿ ಅಂತೂ ಶ್ರೀ ಸತ್ಯನಾರಾಯಣ ಪೂಜೆಯು ಬಹಳ ಶೀಘ್ರವಾಗಿ ಫಲ ಕೊಡುವಂತಾಗಿರ್ತದೆ. ಈತನಿಗೆ ಕೆಲವರು ಕಾಲ ಎಂತರು, ಕೆಲವರು ಸತ್ಯ ಅಂತಲೂ, ಕೆಲವರು ಈಶಿ ಅಂತಲೂ, ಇನ್ನು ಕೆಲವರು ಸತ್ಯನಾರಾಯಣ ಅಂತಲೂ ಮತ್ತು ಕೆಲವರು ಸತ್ಯದೇವ ಅಂತಲೂ ಅನ್ನುತ್ತಾರೆ. ಹೀಗೆ ನಾನಾ ರೂಪಗಳನ್ನು ಧರಿಸಿ ಯಾವತ್ತೋ ಜನರ ಮನೋರಥವು ಪೂರ್ಣ ಮಾಡಿಕೊಳ್ಳುವಂಥ ಈ ಭಗವಂತನು ಈ ಕಲಿಯುಗದಲ್ಲಿ ಸತ್ಯವ್ರತ ಎಂಬ ಹೆಸರಿನಿಂದ ಅವತಾರ ಮಾಡಿರುತ್ತಾನೆ. ಋಷಿಗಳಿರ, ಶ್ರೀ ಸತ್ಯನಾರಾಯಣನ ಕಥೆಯನ್ನು ನಿತ್ಯದಲ್ಲಿಯೂ ಯಾರು ಪಠಿಸುವರು ಮತ್ತು ಯಾರು ಶ್ರವಣ ಮಾಡುವರೋ ಅವರ ಪಾಪಗಳೆಲ್ಲ ನಿಶ್ಚಯವಾಗಿ ಶ್ರೀ ಸತ್ಯನಾರಾಯಣ ಅನುಗ್ರಹದಿಂದ ನಾಶ ಹೊಂದುವವು. ಹೀಗೆ ಇತಿ ಸ್ಕಂದೆ ರೇವೆಖಂಡದಲ್ಲಿ ಹೇಳಿರುವ ಶ್ರೀ ಸತ್ಯನಾರಾಯಣ ಕಥೆಯಲ್ಲಿ ಪಂಚಮ ಅಧ್ಯಾಯ ಮುಗಿದದ್ದು. ಎದ್ದು ನಿಂದರಿ, ಕರ್ಪೂರ ತಗೋರಿ, ನೀವು ಕಳಸ ತಗೋರಿ, ಎಲ್ಲರಿಗೆ ಅಕ್ಷತ ಕೊಡ್ರಿ.
ಈ ಕಾಯಿ ಮೇಲೆ ಜನ ರೀ.
ಹಾಂ, ಕಾಯಿ ಮೇಲೆ.
ಕೊಡು.